ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆ ಬಿಟ್ಟು ಖಾಸಗಿ ಶಾಲೆಗೆ ಸೇರುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಹೀಗೆ ಇರುವಾಗ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿ ಓಬನಹಟ್ಟಿ ಸರ್ಕಾರಿ ಶಾಲೆಯಲ್ಲಿ 153 ವಿದ್ಯಾರ್ಥಿಗಳು ಇದ್ದು, ಇಲ್ಲಿ ಶಿಕ್ಷಕರ ಕೊರತೆ ಇದೆ. ಈಗ ಸರ್ಕಾರಿ ಶಾಲೆಯಲ್ಲಿ ಇಂಗ್ಲಿಷ್ ಮೀಡಿಯಂ ಕೂಡ ಇರುವುದರಿಂದ ತಕ್ಷಣ ಶಿಕ್ಷಕರು ಬೇಕು ಎಂದು ಶಾಲೆಯ ಮುಖ್ಯ ಶಿಕ್ಷಕರು ಮಾಹಿತಿ ನೀಡಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಶಿಕ್ಷಣ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ಈ ಶಾಲೆಗೆ ಶಿಕ್ಷಕರನ್ನು ನೇಮಕ ಮಾಡಿ ಎಂದು ಕೆಆರ್ಎಸ್ ಪಕ್ಷದಿಂದ ಸರ್ಕಾರಿ ಶಾಲೆ ಅಭಿಯಾನ ಮಾಡಲು ಹೋದಾಗ ಸಂದರ್ಭದಲ್ಲಿ ಮನವಿ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷರಾದಂಥ ಕೃಷ್ಣಪ್ಪ, ಪ್ರಧಾನ ಕಾರ್ಯದರ್ಶಿ ಪಾಪಯ್ಯ, ಕಾರ್ಯದರ್ಶಿ ಮಂಜುನಾಥ್, ಪಿಡಿ ಕಾರ್ಯದರ್ಶಿ ಶ್ರೀನಿವಾಸ್ ಹೊನ್ನೂರು, ನಗರ ಘಟಕ ಕಾರ್ಯದರ್ಶಿ ತೇಜು, ಭದ್ರಣ್ಣ ಸೈನಿಕರು, ನಾಗರಾಜ್ ಸೈನಿಕರು ಭಾಗಿಯಾಗಿದ್ದರು.
ಓಬನಹಟ್ಟಿ ಗ್ರಾಮದಲ್ಲಿ 150 ಸ್ಟ್ರೆಂತ್ ಮಕ್ಕಳಿದ್ದಾರೆ, 153 ಮಕ್ಕಳಿದಾರಂತೆ. ಶಿಕ್ಷಕರ ಕೊರತೆ ಇದೆ. ಈಗ ರೀಸೆಂಟ್ ಅಲ್ಲಿ ಇಂಗ್ಲಿಷ್ ಮೀಡಿಯಂ ಬೇರೆ ಸ್ಟಾರ್ಟ್ ಆಗಿದೆ ಅಂತೆ. ಇದು ಶಿಕ್ಷಣ ಸಚಿವರು ಆದಷ್ಟು ಬೇಗ ಈ ಗ್ರಾಮಕ್ಕೆ ಇಲ್ಲಿ ಅನುಕೂಲ ಮಾಡಿಕೊಡ್ಬೇಕು. ಶಿಕ್ಷಕರ ಕೊರತೆ ಬಹಳ ಕಡಿಮೆ ಇದೆ, ಸ್ಟ್ರೆಂತ್ ಜಾಸ್ತಿ ಇದೆ, ಶಿಕ್ಷಕರು ಕಡಿಮೆ ಇದೆ. ಎರಡು ಡ್ರಿಲ್ ಮಾಸ್ಟರ್ ಬೇಕಂತ ಒಬ್ರು, ಮತ್ತೆ ಒಬ್ರು ಡ್ರಿಲ್ ಮಾಸ್ಟರ್ ಬೇಕು, ಮತ್ತೆ ಇನ್ನ ಎರಡು ಹೆಚ್ಚುವರಿ ಶಿಕ್ಷಕರು ಬೇಕಾಗಿದೆ. ಇದನ್ನ ಶಿಕ್ಷಣ ಸಚಿವರು ಯಾವ ಆಧಾರದ ಮೇಲೆ ಆದಷ್ಟು ಬೇಗ ಇದನ್ನ ನೋಡಿ, ಈ ಲೈವ್ ಮುಖಾಂತರ ಇದನ್ನ ಪರಿಗಣಿಸಿ ಈ ಓಬನಹಟ್ಟಿ ಶಾಲೆಗೆ ಒಂದು ಅಭಿವೃದ್ಧಿ ಮಾಡೋಕ್ಕೋಸ್ಕರವಾಗಿ, ಮಕ್ಕಳ ವಿದ್ಯಾಭ್ಯಾಸ ಕಲಿಕೆಗಾಗಿ, ಸರ್ಕಾರಿ ಶಾಲೆ ಉಳಿವಿಗಾಗಿ ಇಲ್ಲಿ ಶಿಕ್ಷಕರ ಕೊರತೆ ಇದೆ, ಶಿಕ್ಷಕರ ಕೊಡಲೇಬೇಕು.